ಅವನ್ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ನಾಕರ ಜ್ವರ ಬಂದು ಹುನ್ನರಳಾಡಿ ಸಾಯಬಾರ್ದ, ಕಳ್ಳ ಅವನಾಯ್ತ ತಡಿಯ ಬರಲಿಲ್ಲ ತಂಗ್ಯವ್ವ, ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ. ಭೀಮಾ ಚಿತ್ರದಲ್ಲೂ ಹಾಡಿದ್ದೀನಿ. ಸೊ ಅದು ರಿಲೀಸ್ ಆಗಿದೆ, ಮಾಲಾಶ್ರೀ ಅವ್ರು ಆಕ್ಟ್ ಮಾಡಿದ್ದಾರೆ, ಅದರಲ್ಲೂ ಹಾಡಿದ್ದೀನಿ. ಗೀತೆಗಳನ್ನ ತಗೊಳ್ಳಿ, ಆದ್ರೆ ಪೂರ್ತಿಯಾದ ಗೀತೆಗಳನ್ನ ತಗೊಳ್ಳಲ್ಲ, ಬರೀ ಒಂದೋ ಎರಡೋ ಲೈನ್ ತಗೊಳ್ತಾರೆ, ಮತ್ತೆ ಇನ್ನೇನೋ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಅವ್ರು ಇತ್ತೀಚೆಗೂ ಅಷ್ಟೇ, ಗುರುವೇ ನಾಟ ಬಲ್ಲವ್ರು ಯಾರೋ ಬಂತು, ಅದಾದ್ಮೇಲೆ ಫುಲ್ ಹಾಡ್ ಬೇರೆ ತರನೇ ತಗೊಂಡ್ರು ತಗೊಂಡ್ ಹೋದ್ರು. ಅದೇ ಅದ ತಗೊಂಡ್ರೆ ಫುಲ್ ಹಾಡ್ ತಗೊಳ್ಳಿ, ಬೇರೆ ಹೊರ ರಾಜ್ಯಗಳಿಂದ ಬರುವಂತಹ ಗಾಯಕರೇ ಅವ್ರು ಮನ್ನಣೆ ಕೊಡ್ತಾ ಇರೋ ಹೊರತು ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ತಾರೆ ಅವ್ರಿಗೆ. ಒಂದೂವರೆ ಗಂಟೆ ಎರಡೂವರೆ ಗಂಟೆ ಕಾರ್ಯಕ್ರಮ ಕೊಡೋದಕ್ಕೆ ಅವಕಾಶ ಕೊಡ್ತಾರೆ ಅವ್ರಿಗೆ. ಆದ್ರೆ ನಮ್ಮಂತ ಕಲಾವಿದರಿಗೆ ಹೇಗೆ, ಏನಕ್ಕೆ ಇಷ್ಟ್ರ ಮಟ್ಟಕ್ಕೆ ಒಂದ್ ಇಪ್ಪತ್ತೈದು ವರ್ಷದಿಂದ ನಾನು ಈ ಜರ್ನಿಲ್ ಬಂದು ಇಷ್ಟೊಂದು ನಿಂತ್ಕೊಂಡ್ರು ನೀವೊಂದು ಅಪ್ಲಿಕೇಶನ್ ಕೊಡಿ ಅಂತ ಕೇಳ್ತಾರೆ ನಮ್ಮನ್ನೆಲ್ಲ. ಎಲ್ಲಿಗೆ ಬಂತು ನಮ್ಮ ನಿಜವಾಗ್ಲೂ ಸಂಸ್ಕೃತಿ? ನಮ್ಮ ಸರ್ಕಾರ ಸಂಸ್ಕೃತಿ ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಬರೀ ಬಾಯಿ ಮಾತ್ರ ಹೇಳ್ತಾರ ಹೊರತು ಯಾವ ಸರ್ಕಾರ ಬಂದ್ರು ಇದೇ ಕತೆ. ಮತ್ತೆ ಇದು ಯಾವಾಗ ಸಂಸ್ಕೃತಿ ಇಲಾಖೆಯಿಂದ ಇಂದ ಡಿ ಸಿಗೆ ಹ್ಯಾಂಡ್ ಓವರ್ ಆಯ್ತು, ಪ್ರತಿ ಜಿಲ್ಲೆಯ ಡಿ ಸಿ ಹ್ಯಾಂಡ್ ಓವರ್ ಆಯ್ತು, ಅಲ್ಲಿಗೆ ಕಲಾವಿದರ ಜೀವನ ಮುಗೀತು ಅಂತಾನೆ ಅರ್ಥ. ಅದು ಅದೇ ಬೇಲಿನೇ ಇದು ಮೇದಾಗ ಇನ್ ಯಾರು ಹೇಳ್ತಾರೆ ಅಲ್ವಾ? ಟಿವಿ ಶೋಸ್ ಅಂತ ಹೇಳಿದ್ರೆ ಸಾಕಷ್ಟು ನಮ್ಗೆ ಚಂದನ ಚಾನಲ್ ಹಾಡೋದು ಅಂತ ಹೇಳಿದ್ರೆ ಒಂದು ಖುಷಿ. ಚಿಕ್ಕವರಿದ್ದಾಗ್ಲಿಂದ ಚಂದನ ನೋಡ್ಕೊಂಡು ಬೆಳೆದಿರೋರು ನಾವು. ಆ ಅಲ್ಲಂತೂ ನಾನು ಪ್ರತಿ ಸಲ ಕರೆದಾಗ್ಲೂ ನಿರ್ಮಲಾ ಎಲಿಗಾರ್ ಆಗಿರ್ಬಹುದು, ಆರತಿ ಮೇಡಮ್ ಅವರು ಹೋಗಿದ್ರು, ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ತುಂಬಾ ಒಳ್ಳೊಳ್ಳೆ ವಿಶೇಷ ಕಾರ್ಯಕ್ರಮಗಳಿಗೆ ನನ್ನನ್ನು ಆಹ್ವಾನ ಮಾಡಿದ್ದಾರೆ, ಕಾರ್ಯಕ್ರಮ ಕೊಡೋಕೆ ಹೇಳಿದ್ದಾರೆ. ಅದು ಗೊತ್ತಲ್ಲ ನಮ್ಗೆ ಚಂದನ ಚಾನಲ್ ಅಂದ್ರೆ ನಾವು ಚಿಕ್ಕವರಿಂದ ನೋಡಿ ಬೆಳೆದಿರ್ತೀವಿ, ನಮ್ಗೊಂದು ಖುಷಿ ಇರುತ್ತೆ ಹಾಡೋದಕ್ಕೆ. ರಿಯಾಲಿಟಿ ಶೋ ಅನ್ನೋದು ಏನು ಅಂತ ಹೇಳಿದ್ರೆ, ನಮ್ಮನ್ನೆಲ್ಲ ಒಂದು ಸೆಲೆಬ್ರಿಟಿ ಸಿಂಗರ್ ಆಗಿ ತಗೊಂಡಿದ್ರು. ಒಂದು ಹನ್ನೊಂದು ಎಪಿಸೋಡ್ ಅನ್ನು ನಾವು ಹಾಡಿದ್ದು. ಅದೊಂದು ಅದು ಬೇರೆ ತರದೇ ಒಂದು ಅನುಭವ ಅದು, ನಿಜ ಹೇಳ್ಬೇಕು ಅಂತ ಹೇಳಿ. ಯಾಕಂದ್ರೆ ನಾವೆಲ್ಲ ಹಾಡೋ ಟೈಮಲ್ಲಿ ಅಥವಾ ಚಿಕ್ಕವರಿದ್ದಾಗ ಆ ರಿಯಾಲಿಟಿ ಶೋಸ್ ಇರ್ಲಿಲ್ಲ. ನಮ್ಗೇನು ಡೈರೆಕ್ಟ್ ಕಾಂಪಿಟೇಷನ್ಸ್ ಇತ್ತು, ಹೋಗ್ತಾ ಇದ್ವಿ, ಹಾಡ್ತಾ ಇದ್ವಿ, ಪ್ರೈಸ್ ಬರುತ್ತೋ ಬಿಡುತ್ತೋ, ಬಟ್ ಪ್ರೈಸ್ ಬರಲೇಬೇಕು ಅನ್ನೋ ಒಂದು ಹಠದಲ್ಲಿ ಹೋಗ್ತಾ ಇದ್ವಿ, ಹಾಡ್ತಾ ಇದ್ವಿ. ರಿಯಾಲಿಟಿ ಶೋಸ್ ಅಲ್ಲಿ ತುಂಬಾ ಆ ಎಲ್ಲವನ್ನ ಸೇರಿರುತ್ತೆ ಅಲ್ಲಿ. ಅದು ಆ ಅಂದ್ರೆ ಇತ್ತೀಚೆಗೆ ಬರುವಂತಹ ಮಕ್ಕಳು ಅದನ್ನೇ ನಂಬ್ಕೊಂಡು ಮಾಡ್ತಾ ಇರ್ತಾರಲ್ಲ, ಅದು ಸ್ವಲ್ಪ ಎಲ್ಲೋ ನನ್ಗೆ ಆ ಸರಿ ಅಲ್ಲ ಅನ್ಸುತ್ತೆ ನಮ್ಗೆ. ನಮ್ಗೆ ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ, ನಾವೇನೋ ಒಂದು ಸೆಲೆಬ್ರಿಟಿ ಸಿಂಗರ್ ಆಗಿ ಹೋಗಿರ್ತೀವಿ ಅಲ್ಲಿ. ಆದ್ರೆ ಈ ಚಿಕ್ಕ ಮಕ್ಳಿಗೆ ಏನು ಅಂತ ಹೇಳಿದ್ರೆ ಅದೇ ಜೀವನ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಅದು ಬಿಟ್ಟು ಬೇರೆ ಇದೆ, ಸಾಧನೆ ಮಾಡ್ಬೇಕು, ಅದೆಲ್ಲ ಸಾಧನೆ ಮಾಡೋ ಕಡೆ ಗಮನ ಇರ್ಬೇಕು ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ.
ನಿಮಗೆ ಈ ರಿಯಾಲಿಟಿ ಶೋ ಹೋಗೋದೆಲ್ಲ ಇಷ್ಟ ಇಲ್ಲ ಅಂತ ನಾನು ಒಂದ್ಸರಿ ಲಾಸ್ಟ್ ಟೈಮ್ ಹೋಗಿದ್ದು ಹೆಂಗೆ ನೀವು ಅಲ್ಲಿ?
Yeah. ಇಲ್ಲ, ಅದನ್ನು ಆಕ್ಚುಲಿ ಅದೇ ಅದ್ ಹೇಳೋದಲ್ಲ, ಸೆಲೆಬ್ರಿಟಿ ಆಗಿ ಸಿಂಗರ್ ಆಗಿ ತಗೊಳ್ತೀವಿ. ಆ, ನಿಮ್ಮನ್ನೇನು ನೀವು ಮೇನ್ ಆಗಿ ನೀವೇನ್ ಕಂಟೆಸ್ಟ್ ಮಾಡ್ಬೇಕು ಅಂತ ನ- ಇರಲ್ಲ ನಿಮ್ಗೆ. ನೀವು ಬಂದು ಒಂದ್ ಅದ ಅಂದ್ರೆ ನಿಮ್ ತರ ಸಿಂಗರ್ಸ್ ನಮ್ಮಲ್ಲಿ ಹಾಡ್ತಾರೆ ಅನ್ನೋದು ನಮ್ಗೆ ತೋರ್ಸ್ಬೇಕಾಗಿದೆ. ಸೊ ಆ ಕಾರಣಕ್ಕೆ ನನ್ನ ಜೊತೆಲಿ ಇನ್ನೊಂದ್ ಮೂರ್ನಾಲ್ಕು ಜನ ದೊಡ್ಡ ದೊಡ್ಡ ಸಿಂಗರ್ಸ್ ನ ಹಾಕೊಂಡಿದ್ರು. ಸೊ ಅವ್ರನ್ನೆಲ್ಲ ಬ- ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಅವಾಗ ನಾನು ಕಪ್ಪಣ್ಣ ಸರ್ ಕೇಳಿದಾಗ, ಇಲ್ಲ ಹೋಗಿ ಪರವಾಗಿಲ್ಲ, ಒಂದಷ್ಟು ಜನಕ್ಕೆ ನೀವು ತುಂಬಾ ಜನಕ್ಕೆ ಗೊತ್ತಿಲ್ಲ ಗೊತ್ತಿರಲ್ಲ ನಾವು ಆಬ್ವಿಯಸ್ಲಿ. ಸೊ ಇನ್ನೂ ಚೆನ್ನಾಗಿ ಗೊತ್ತಾಗ್ತದೆ, ಸೋಷಿಯಲ್ ಮೀಡಿಯಾ ಅಂತ ಅನ್ನೋ ತುಂಬಾ ದೊಡ್ಡ ಪ್ಲಾಟ್ಫಾರ್ಮ್ ಅದು, ಆ, ಹೋಗಿ ಅಂತ ಹೇಳಿದ್ರು. ಸೊ ನಾನೊಂದು ಹನ್ನೊಂದು ಎಪಿಸೋಡ್ ಹೋಗಿ ಬಂದಿದ್ದು. ಸೊ ಆ ಹನ್ನೊಂದು ಎಪಿಸೋಡ್ ಆದ್ಮೇಲೆ ತಕ್ಷಣ ನಂಗೆ ಅಮ್ಮ ಇದಕ್ಕೆ ಹೋಗ್ಬೇಕಾಗಿರುತ್ತೆ, ಹ್ಮ್ ಇಂಗ್ಲೆಂಡ್ ಅಲ್ಲ ಲಂಡನ್ಗೆ ಹೋಗ್ಬೇಕಾಗಿರುತ್ತೆ. ಅವ್ರಿಗೆ ಅದನ್ನ ಮುಂಚೆನೆ ಹೇಳಿದೆ. ಸೊ ನಂಗೆ ಹನ್ನೊಂದು ಎಪಿಸೋಡ್ಸ್ ಆದ್ಮೇಲೆ ಕಳ್ಸ್ಕೊಟ್ರು ನನಗೆ.
ಅನಂತರ ಮತ್ತೆ ನ್ಯೂಸ್ ಸುದ್ದಿವಾಹಿನಿಗಳಲ್ಲೂ ನಾವು ಆಗಾಗ ಅತಿಥಿ ಗಾಯಕ ಆಡಿದ್ದೀರಲ್ಲ, ಅದು ಎಲ್ಲ ಯಾವ
ಯಾ ಬಹಳ ಖುಷಿ ಆಗುತ್ತೆ ಸರ್. ಆಕ್ಚುಲಿ ಸಿ ನೋಡಿ, ಇವಾಗ ಎಷ್ಟೋ ದೊಡ್ಡ ದೊಡ್ಡ ಎಷ್ಟೋ ಜನ ಕಾ ಗಾಯಕರಿದ್ದಾರೆ, ಎಷ್ಟೋ ಜನ ಕಲಾವಿದರಿದ್ದಾರೆ. ಅದರಲ್ಲಿ ನಮ್ಮನ್ನ ಗುರುತಿಸಿ ನಮ್ಗೆ ಕರೆದು ಒಂದು ಅವಕಾಶವನ್ನು ಅದು ಖಂಡಿತ ನನ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಆ ಆ- ಆ ಸ್ಥಾನ ಒಂದು ತಗೋಬೇಕು ಅಂತ ಹೇಳಿದ್ರೆ ಒಂದು ನಮ್ಮಲ್ಲೂ ಒಂದು ಏನಾದ್ರು ಸ್ಟಫ್ ಇದ್ರೆ ಮಾತ್ರ ಸಾಧ್ಯ. ನಮ್ಮಲ್ಲಿ ಆ ಒಂದು ಆ ಕ್ಯಾಲಿಬರ್ ಇದೆ ಅಥವಾ ನಮ್ಮಲ್ಲಿ ಏನೋ ಒಂದು ಆ ಒಂದು ವಿದ್ಯೆ ಇದೆ ಅನ್ನೋದಕ್ಕೆ ತಾನೇ ಅವ್ರು ಅವ್ರು ಕರೀತಾರೆ. ಬಹಳ ಖುಷಿ ಆಗುತ್ತೆ ನನ್ಗೆ ನಿಜವಾಗ್ಲೂ. ಖಂಡಿತ ಯಾವುದೇ ವಾಹಿನಿಗೂ ನಾನು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಪ್ರತಿ ಸಲನೂ ಕರೆದಾಗ್ಲೂ ಅಷ್ಟೇ ಖುಷಿಯಿಂದ ಹೋಗಿದ್ದೀನಿ, ಕಾರ್ಯಕ್ರಮ ಮಾಡ್ಕೊಟ್ಟಿದ್ದೀವಿ ಅಥವಾ ನಮ್ಮ ಗೆಸ್ಟ್ ಹಾಕರ ಹೋಗಿ ಮಾತಾಡ್ ಬಂದಿದ್ದೀನಿ. ಆ, ಖುಷಿ ಇದೆ ನನ್ಗೆ.
ಸಿನಿಮಾದಲ್ಲಿ ಆಡಕ್ ಶುರು ಮಾಡಿದ್ದೀರಾ? ಯಾವ್ದೋ ಮೊನ್ನೆ ಒಂದು ಭೀಮಾ ಪಿಕ್ಚರ್ ಅಲ್ಲಿ ಒಂದು ಅಲ್ಲಿ ಇನ್ನೂ ಒಂದು
ಆ ಭೀಮಾ ಚಿತ್ರದಲ್ಲೂ ಹಾಡಿದ್ದೀನಿ, ಕೆಂಡದ ಸೆರಗು ಅಂತ ರಾಕಿ ಸೋಮಿಲ್ ಅವರ ನಿರ್ದೇಶನ. ಅದು ಮೊನ್ನೆ ಇದಾಯ್ತು, ಇದು ರಿಲೀಸ್ ಆಗುತ್ತೆ, ಪ್ರೀಮಿಯರ್ ಶೋ ಆಗಿದೆ. ಸೊ ಅದು ರಿಲೀಸ್ ಆಗಿದೆ, ಮಾಲಾಶ್ರೀ ಅವರು ಆಕ್ಟ್ ಮಾಡಿದ್ದಾರೆ, ಅದರಲ್ಲೂ ಹಾಡಿದ್ದೀನಿ. ಜೊತೆಲಿ ಆ, ಈ ಭೀಮಾ ಅನ್ನೋ ಚಿತ್ರದಲ್ಲಿ ದುನಿಯಾ ವಿಜಯ್ ಅವರು ನಾನು ಜಿಮ್ಮೇಟ್ಸು, ಒಂದೇ ಕಡೆ ಜಿಮ್ ಮಾಡ್ತೀವಿ. ಸೊ ಅಲ್ಲಿ ಪರಿಚಯ ಆಗಿದ್ದು. ಹಾಗೆ ಅವರು ಅವ್ರ ತಾಯಿ ನಮ್ಮ ತಾಯಿ ತುಂಬಾ ಹಳೆ ಪರಿಚಯ. ಹಂಗ್ ನೋಡಕ್ ಹೋದ್ರೆ ಇಬ್ರು ಎಂ ಎಸ್ ಬಿಲ್ಡಿಂಗ್ ಅಲ್ಲಿ ವರ್ಕ್ ಮಾಡ್ತಿದ್ರು, ಅವ್ರ ಸೀನಿಯರ್ ಅಮ್ಮನ್ಗೆ. ಸೊ ಅಲ್ಲಿಂದ ಪರಿಚಯ ಆದ ಆದವರು ಅವ್ರು ಅದೇ ನನ್ನ ವಾಯ್ಸ್ ಕೇಳ್ಬಿಟ್ಟು ಅದ್ಭುತವಾಗಿದೆ ನಿಮ್ ಕಂಠ, ಇದಕ್ಕೆ ಯಾವ್ದಾದ್ರು ಒಂದು ನಂಗೆ ಈ ಸಿಚುಯೇಷನ್ ಹಾಡ್ ಕೊಡಿ ಅಂತೆಲ್ಲ ಕೇಳೋರು. ಹೇಳಿ ಅದ್ರ ಸಿಚುಯೇಷನ್ಸ್ಗೆ ಕ ಜನಪದದಲ್ಲಿ ಯಾವ್ದು ಹಾಡಿಲ್ಲ, ಬಟ್ ಅವ್ರೆ ನಾನು ನನ್ನ ಹಾಡೋ ಹಾಡುಗಳೆಲ್ಲ ಹಾಡು ಬಂದಿದ್ದೆ ಅವ್ರ ಹತ್ರ. ಅವರು ಒಂದದೇ ಚಾಮುಂಡಿ ಹಾಡನ್ನ ತಗೊಂಡು ಆ ಭೀಮಾ ಚಿತ್ರದಲ್ಲಿ ಹಾಕೊಂಡಿದ್ದಾರೆ. ನಿಜವಾಗ್ಲೂ ಥ್ಯಾಂಕ್ಫುಲ್ ಟು ಹಿಮ್. ಅಂಡ್ ಬಹಳ ಸೂಕ್ತವಾಗಿ ತಗೊಂಡಿದ್ದಾರೆ ಆ ಹಾಡನ್ನ. ಅಂದ್ರೆ ಇನ್ಫ್ಯಾಕ್ಟ್ ಆ ಹಾಡಿಗೆ ನಾನೇ ಆಕ್ಟ್ ಮಾಡ್ಬೇಕಾಗಿತ್ತು, ಬಟ್ ಆ ಸಮಯದಲ್ಲಿ ನಾನು ಅಮೆರಿಕದಲ್ಲಿದ್ದೆ, ಆ ಸಾಧ್ಯವಾಗಿಲ್ಲ. ಸೊ ಅದಕ್ಕೆ ಆ ಹಾಡನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಾಗೆ ತಗೊಂಡಿದ್ದಾರೆ. ತುಂಬಾ ಹಿಂದೆ ನಾನು ರಾಗಿಣಿ I P S ಅಲ್ಲಿ ಒಂದು ಒಂದು ಬಿಟ್ಟು ಹಾಡಿದ್ದೀನಿ. ಜೊತೆಲಿ ಆ, ರಂಭಾ ಅನ್ನೋ ಫಿಲಮ್ ಅಲ್ಲಿ ಹೆಜ್ಜೆ ಹಾಕು ನೀ ಹೆಜ್ಜೆ ಹಾಕು, ಅದು ನಾನು ಫಸ್ಟ್ ಫಿಲಮ್ ಹಾಡಿದ್ದು. ಸೊ ತುಂಬಾ ಹಿಂದೆ ಅದು ಆಯ್ತು, ಒಂದು ಇಪ್ಪತ್ತು ವರ್ಷದ ಹಿಂದೆ ಅಂತಾನೆ ಹೇಳ್ಬೋದು. ಸೊ ಈಗ ನಡೀತಾ ಇದೆ. ಹ್ಮ್.
ಸಿನಿಮಾದಲ್ಲಿ ಜನಪದ.
ಗೀತೆಗಳನ್ನ ಇತ್ತೀಚೆಗೆ ತಗೋತಾ ಇದ್ದಾರೆ ಮೇಡಮ್, ತಗೊಂಡು ಅದನ್ನ ರಿಮಿಕ್ಸ್ ಮಾಡಿ ಎಲ್ಲ ಮಾಡ್ತಾರೆ, ಕೆಲವೊಂದು ಕಡೆ ಹಿಟ್ಟು ಆಗ್ತಾ ಇದೆ.
ಹೌದು,
ಇದು ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ತಪ್ಪಿಲ್ಲ, ಮಾಡೋದು ತಪ್ಪಿಲ್ಲ. ಬಟ್ ಏನಂತ ಹೇಳಿದ್ರೆ ನಮ್ಮ ನನ್ನ ಅನಿಸಿಕೆ ಜನಪದವನ್ ಜನಪದ ಗೀತೆಯನ್ನ ತಗೊಳ್ತಾರೆ. ಇನ್ಫ್ಯಾಕ್ಟ್ ನನ್ನ ಹತ್ರ ಜನಪದ ಗೀತೆಗಳನ್ನ ಸಾಕಷ್ಟು ಕೇಳ್ತಾರೆ, ಆ ಹಾಡು ಈ ಹಾಡು ಅಂತೆಲ್ಲ. ಅದೇ ಜನಪದ ಗಾಯಕರಿಗೆ ಅವಕಾಶ ಕೊಡೋದಿಲ್ಲ. ಅದು ನಿಜವಾಗ್ಲೂ ಬಹಳ ಬೇಸರದ ಸಂಗತಿ. ಹಂಗ್ ನೋಡೋಕೋರೆ ಒಂದ್ ಒಂದ್ ಒಂದೋ ಒಂದ್ ಇಬ್ರು ಮೂರ್ ಜನ ಅಷ್ಟೇ ಜನಪದ ಗಾಯಕರು ಒಂದು ಚಿತ್ರ ಚಿತ್ರ ಚಲನಚಿತ್ರಗಳಲ್ಲಿ ಹಾಡಿರೋದು. ನಮ್ಮ ಕಡಬಗೆರೆ ಮುನ್ರಾಜ ಆಗಿರ್ಬೋದು, ಅಥವಾ ಜೋಗಿಲ ಸಿದ್ದರಾಜು ಹಾಡಿದ್ದಾರೆ, ಮತ್ತೆ ಶಂಕರ್ ಭಾರತಿ ಇತ್ತೀಚೆಗೆ ಹಾಡಿದ್ದಾರೆ. ಅಂದ್ರೆ ಆ ನಮ್ಮಲ್ಲಿ ಏನಾದ್ರೆ ಬರೀ ಕಮರ್ಷಿಯಲ್ ಕಮರ್ಷಿಯಲ್ ಅಂತ ಯೋಚನೆ ಮಾಡಿ ಮಾಡಿ ಸಾಕಷ್ಟು ಜನಪದ ಕಲಾವಿದರಿಗೆ ಅವಕಾಶವನ್ನ ಕೊಡೋದಿಲ್ಲ. ಗೀತೆಗಳನ್ನ ತಗೊಳ್ಳಿ, ಆದ್ರೆ ಪೂರ್ತಿಯಾದ ಗೀತೆಗಳನ್ನ ತಗೊಳ್ಳಲ್ಲ, ಬರೀ ಒಂದೋ ಎರಡೋ ಲೈನ್ ತಗೊಳ್ತಾರೆ, ಮತ್ತೆ ಇನ್ನೇನೋ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಅದು ಆಗೋದು ಒಂಥರ ಅಂದ್ರೆ ಬರೀ ಕಮರ್ಷಿಯಲ್ ವೇಲ್ ಮಾತ್ರ ಥಿಂಕ್ ಮಾಡ್ತಾರಲ್ಲ, ಅದು ಸ್ವಲ್ಪ ಬೇಜಾರಾಗುತ್ತೆ ನಿಜವಾಗ್ಲೂ. ಜನಪದ ಗೀತೆಗಳನ್ನ ತಗೊಂಡಾಗ ಜನಪದ ಗಾಯಕರಿಗೆ ಅವಕಾಶ ಕೊಡ್ಬೇಕು ಅಂತ ನನ್ನ ಅನಿಸಿಕೆ.
ಮೇಡಮ್, ಭೀಮಾ ಫಿಲಮ್ ಅಲ್ಲಿ ಒಂದು ಆಡಿ ಬಾ ಮಗನೇ ಭೀಮಾ ಅಂತ ಒಂದು ಸಾಂಗ್ ಹಾಕೊಂಡಿದ್ದಾರೆ ಜನಪದದ್ದು.
ಹೌದು
ಇದು ಕಾಪಿರೈಟ್ಸ್ ಅಂದ್ರೆ ಯಾರ ಹತ್ರ ಇರಲ್ಲ, ಜನ ಬಾಯಿಂದ ಬಾಯಿಗೆ ಬಂದಿರೋದ್ರಿಂದ ಇದು ಯಾರು ಬೇಕಾದ್ರೆ ಹೆಂಗ್ ಬೇಕಾದ್ರೆ ಯೂಸ್ ಮಾಡ್ಬೋದು,
ಹೌದು, ಜನಪದಕ್ಕೆ ಕಾಪಿರೈಟ್ಸ್ ಇರಲ್ಲ ಸರ್, ಸಾಹಿತ್ಯಕ್ಕೆ ಕಾಪಿರೈಟ್ಸ್ ಇರೋದಿಲ್ಲ. ಆಮೇಲೆ ನೀವು ಅದನ್ನ ಮ್ಯೂಸಿಕ್ ಬೇರೆ ತರನ ಮ್ಯೂಸಿಕ್ ಮಾಡೋದ್ರಿಂದ ಅದಕ್ಕೆ ಕಾಪಿರೈಟ್ಸ್ ಬರಕ್ ಸಾಧ್ಯ ಇಲ್ಲ. ಜನಪದ, ತತ್ವಪದ, ವಚನ ಎಲ್ಲ ಯಾ ಇವ ಯಾವುದಕ್ಕೂ ಕಾಪಿರೈಟ್ಸ್ ಬರಲ್ಲ. ಸೊ ಅವ್ರು ಮಾಡ್ಬೋದು, ಏನ್ ತೊಂದರೆ ಇಲ್ಲ ಅದ್ರಲ್ಲಿ.
ಅದು ಮಾಡ್ಬೋದು. ಬಟ್ ಕೆಲವು ಒಂದ್ ಪಿಕ್ಚರ್ ಅಲ್ಲಿ ಈ ಮಾದಪ್ಪನ ಹಾಡ್ ಹಾಕೊಂಡ್ಬಿಟ್ಟು ಅದಕ್ಕೆ ಕೊ- ಕೊಲೆ ಮಾಡೋದು ಕ್ರೌರ್ಯದ ಒಂದು ಸೀನ್ ಸೆಟ್ ಮಾಡಿದ್ ದೊಡ್ಡ ವಿವಾದ ಆಗಿತ್ತು.
ಹ್ಮ್
ನಿರ್ದೇಶಕ ಮಹೇಂದ್ರ ಅವರು ಅದನ್ನ ಖಂಡಿಸಿದ್ರು, ಈ ತರ ಎಲ್ಲ ಖಂಡಿಸಿಲ್ಲ.
ಹೌದು ಹೌದು ಹೌದು, ಅದೇ ಅದು ಅದನ್ನ ಯೋಚನೆ ಮಾಡ್ಬೇಕು ಸರ್ ನಿರ್ದೇಶಕರಾದವರು.
ಈ ತರದ್ದೆಲ್ಲ ಸರಿನೇ?
ಆ ಯಾಕೆ ಇವಾಗ ನಾನು ಅದನ್ನೇ ಆ ಒಂದು ಆ ಒಂದು ಸೀನ್ ಬಂದಾಗ ನೀವು ಬೇರೆ ಏನಾದ್ರು ಸಾಹಿತ್ಯ ಸಾಹಿತ್ಯ ಕೊಡಿ, ಯಾಕೆ ಮಾದೇವನ್ ತಗೊಳ್ತೀರಾ ಅಲ್ಲಿ? ಯಾಕಂತ ಹೇಳಿದ್ರೆ ಆ ಸಾಂಗ್ ಬೇರೆನೇ ರೀತಿ ಇರುತ್ತೆ, ಆ ಹಾಡು ಬೇರೆದೇ ರೀತಿ ಏನೋ ಒಂದು ಒಂದ್ ಸಂದೇಶ ಕೊಡ್ತಾ ಇರುತ್ತೆ. ಬಟ್ ಇವರು ಈ ಮೂಲಕ ಸಂದೇಶ ಕೊಟ್ಟಾಗ ತಪ್ಪಾಗತ್ತೆ ಅಂತ ನನ್ನ ಅನಿಸಿಕೆ ಕೂಡ ಅದು. ಹೌದು
ಇದ್- ಇದು ಸಿನಿಮಾಗಳಲ್ಲಿ ಯಾವ ತರ ಬಳಸ್ಬೇಕು ಜನಪದನ? ಜನಪದ ಇಲ್ಲಿ ಸ್ಥಳೀಯ ಗಾಯಕರನ್ನ ಹಾಕೊಳ್ಳೋದು ಒಂದ್ ಕಡೆ, ಇನ್ನೊಂದು ಒಂದೊಂದ್ ಲೈನ್ ಹಾಕೊಂಡ್ಬಿಟ್ಟು ಆಮೇಲೆ ಅವ್ರು ಕ್ರಿಯೇಟ್ ಮಾಡ್ಕೊತಾರೆ.
ಹೌದು
ತಿರುಚ್ ತಿರುಚೋದು ಇದ್ರ ಬಗ್ಗೆ
ಹೌದು. ಇತ್ತೀಚೆಗೂ ಅಷ್ಟೇ ಗುರುವೇ ನಾಟ ಬಲ್ಲವ್ರು ಯಾರು ಬಂತು, ಅದಾದ್ಮೇಲೆ ಫುಲ್ ಹಾಡ್ ಬೇರೆ ತರನೇ ತಗೊಂಡ್ರು ತಗೊಂಡ್ ಹೋದ್ರು. ಅದೇ ಅದ ತಗೊಂಡ್ರೆ ಫುಲ್ ಹಾಡ್ ತಗೊಳ್ಳಿ. ಆಮೇಲೆ ಅವ್ರಿಗೂ ಇರುತ್ತೆ ಕಾಪಿರೈಟ್ಸ್ ಭಯ ಭಯ ಇದ್ದೇ ಇರುತ್ತೆ ಎಲ್ಲವೂ ಸಾಹಿತ್ಯದ ಮೇಲೆ. ಬಟ್ ಅದನ್ನ ತಿಳ್ಕೊಂಡು ಅವ್ರು ಮಾಡ್ರೆ ಪೂರ್ತಿಯಾದ ಹಾಡ್ ತಗೊಳ್ಳಿ, ಜೊತೆಯಲ್ಲಿ ಆ ನಿಮ್ಗೆ ಇಲ್ಲಿನ ಸ್ಥಳೀಯ ಗಾಯಕರಿಗೆ ಅವಕಾಶ ಕೊಡಿ ಅಂತ ನನ್ನ ಬೇಡಿಕೆ.
ಬೇಡಿಕೆ ಈಗ ಸಿಗ್ತಾ ಇದೆ ಯಾರಿಗಾದ್ರು ಈಗ?
ಮಾಡ್ತಾ ಇದಾರೆ ಸರ್, ಇಲ್ಲ ಅಂತಲ್ಲ, ಮಾಡ್ತಾ ಇದಾರೆ. ಬಟ್ ಆದ್ರೂನು ನಮ್ಮಲ್ಲಿ ಏನಂತ ಹೇಳಿದ್ರೆ ಹಿತ್ಲು ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ಲ ಹಂಗೆ, ನಮ್ಮಲ್ಲಿ ಬೇರೆ ರಾಜ್ಯದವ್ರನ್ನ ಇಷ್ಟಪಡೋಷ್ಟು, ಬೇರೆ ರಾಷ್ಟ್ರದವ್ರನ್ನ ಇಷ್ಟಪಡೋಷ್ಟು ಇಲ್ಲಿನ ಗಾಯಕರನ್ನ ಅಯ್ಯೋ ಅದಕ್ಕೆ <laughs> ಅದನ್ನ ನಾವು ಕೇಳ್ಕೋಬೇಕು ಅಷ್ಟೇ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ ನಿಜ ಹೇಳ್ಬೇಕು ಅಂತ ಹೇಳಿದ್ರೆ.
ಅಂದ್ರೆ ಈಗ ನೀವು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಜನಪದ ಗೀತೆ. ಇವತ್ತಿಗೂ ಎಲ್ಲಾ ಕಂಪ್ನಿದು ಹೋಗ್ತಾ ಇದೆ. ನಿಮ್ದೇ ಒಂದು ಹಾಡು ಒಂದು ಮಿಲಿಯನ್ ಗಟ್ಟಲೆ ಹೋಗಿದೆ, ಒಂದು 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 ಸಾಂಗ್, ಒಂದು ಜನಪದ ಗೀತೆ.
ಹ್ಮ್ ಹೌದು.
ಇಷ್ಟಿದ್ರೂನು ಆ ಜನಪದ ಕೇವಲ ಅಷ್ಟೊಂದು ಗಾಯಕರು, ಹೊಸ ಹೊಸ ಗಾಯಕರು ಬರೋದಾಗ್ಲಿ ಅದ್ರ ಇದಾಗ್ಲಿಲ್ವಲ್ಲ, ಏನಕ್ಕೆ?
ಆ ಒಂದು ಆ ಪ್ರಯತ್ನನೂ ಇರ್ಬೇಕು ಸರ್. ಏನಾಗಿದೆ ಅಂತ ಹೇಳಿದ್ರೆ ಎಲ್ರಿಗೂ ಇವಾಗ ಹಾಡಿದ ತಕ್ಷಣ ವೇದಿಕೆಗಳು ಬೇಕು, ಹಾಡಿದ ತಕ್ಷಣ ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್ಸ್ ಬೇಕು ಅನ್ನೋದೇ ಯೋಚನೆ ಮಾಡ್ತಾ ಇರ್ತಾರೆ ಕೆಲವು ಕೆಲವರು ಕೆಲವರು ಬರುವಂತಹ ಈ ಫೀಲ್ಡಿಗೆ ಬರುವಂತವ್ರು. ಆಮೇಲೆ ಜನಪದದಲ್ಲಿ ಏನಿದ್ಯಪ್ಪ ಅನ್ನೋ ತರ ಒಂದು ಯೋಚನೆ ಕೂಡ ಇರತ್ತೆ. ಸೊ ಆ ನಿಟ್ಟಿನಲ್ಲಿ ನಾನಂತೂ ನಾ ಹೇಳ್ತೀನಲ್ಲ, ಈಗ ಈ ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಎಷ್ಟೋ ಶೋಸ್ ಮಾಡ್ತಾ ಇರ್ತಾರೆ ಬೇರೆ ಬೇರೆ ಪ್ರಕಾರದ ಒಂದು ಗೀತೆಗಳನ್ನ. ಜನಪದವನ್ನು ಆ ಲೆವೆಲ್ಗೆ ತಗೊಂಡ್ ಹೋಗ್ಬೇಕು ಅನ್ನೋದು ಆಸೆ, ನನ್ನ ಆಸೆ ಇರೋದು. ಸೊ ಆ ಮಟ್ಟದಲ್ಲಿ ನಾನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟು ಸಲ ಇಷ್ಟು ಹೊರದೇಶಗಳಿಗೆ ಹೋಗಿ ಬಂದಿರೋದು ಸಾಮಾನ್ಯ ಅಲ್ವೇ ಅಲ್ಲ. ಅದು ನಮ್ಮಲ್ಲಿರುವಂತಹ ಒಂದು ಏನೋ ಒಂದು ಒಂದು ಚೂರು ವಿದ್ಯೆ ಇರೋದಕ್ಕೋಸ್ಕರ ಜನ ಅಷ್ಟೇ ಕರೀ ಕರೀತಾರೆ ಅಂತ ಹೇಳಿದಾಗ ನಾವು ಮೊದಲು ಆ ವಿದ್ಯೆನ ಇಟ್ಕೋಬೇಕು. ಯಾರು ಕರಿಬೇಕು ಅಂತ ಹೇಳಿದಾಗ, ನಮ್ಮನ್ನ ಕರಿಬೇಕು ಅಂತ ಹೇಳಿದಾಗ ನಮ್ಮಲ್ಲಿ ಆ ಒಂದು ಸ್ಟಫ್ ಇಟ್ಕೊಂಡ್ರೆ ಮಾತ್ರ ಸಾಧ್ಯ. ಜೊತೆಲಿ ನಮ್ಮ ಒಂದು ವ್ಯಕ್ತಿತ್ವ ಕೂಡ ಅದರಲ್ಲಿ ಬಿಲ್ಡ್ ಮಾಡ್ಕೊಳ್ತಾ ಹೋಗ್ಬೇಕು. ಸೊ ಅದನ್ನೆಲ್ಲ ರೂಢಿಸ್ಕೊಂಡ್ರೆ ಮಾತ್ರ ನಾವೇನಾದ್ರು ಒಂದು ಮಾಡಕ್ ಸಾಧ್ಯ ಅಂತ ನನ್ನ ಅನಿಸಿಕೆ ಸರ್.
ಜನಪದ ಗೀತೆಗಳು, ಜನಪದ ಕಲೆ, ಸಂಸ್ಕೃತಿ, ಆ, ಇದ್ರ ಬಗ್ಗೆ ಇದೆಲ್ಲ ಇವತ್ತಿನ ಆಧುನಿಕ ಪೀಳಿಗೆಗೆ ಆ, ಸಿಗ್ತಾ ಇದೆಯಾ?
ಹ್ಮ್ ಹ್ಮ್
ಅದು ಏನ ಯಾವ ಏನ್ ಅನ್ಸುತ್ತೆ?
ಇಲ್ಲ, ಖಂಡಿತ ಸಿಗ್ತಾ ಇದೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲರಿಗೂ ಇವಾಗ ಇವಾಗ ನೋಡಿ, ನಮ್ಮ ಮೊಬೈಲ್ ನಮ್ ಕೈಯಲ್ಲಿ, ಪ್ರಪಂಚನೇ ನಮ್ ಕೈಯಲ್ಲಿ ಇರುತ್ತೆ, ಎಲ್ಲವೂ ಸಿಗುತ್ತೆ. ಆದ್ರೆ ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದನ್ನ ನಾವು ಕಂಡ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನಂತೂ ಸವಿಗಾನ ಅನ್ನೋ ನಮ್ಮ ಸಂಸ್ಥೆ ಮೂಲಕ ಸಾಕಷ್ಟು ಈ ವರ್ಕ್ಶಾಪ್ ಮಾಡ್ದೆ, ಶಿಬಿರಗಳನ್ನ ಮಾಡ್ತಾ ಇದ್ದೀನಿ. ಪ್ರತಿ ಈ ಕಾಲೇಜ್ಗಳಿಗೆ ಹೋಗಿ ಮಕ್ಕಳಿಗೆ ಜನಪದದ ಒಂದು ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಅದರಲ್ಲಿ ಆಗ್ಲೇ ಈಗಾಗ್ಲೇ ಸಾಕಷ್ಟು ಒಂದು ಹದಿನೈದು ಇಪ್ಪತ್ತು ಕಾಲೇಜ್ಗಳ ಆಗ ಆಗೋಯ್ತು ನಾವು ಶುರು ಮಾಡಿ. ಆ ಒಂದು ಎಂಬತ್ತರಿಂದ ಒಂದ್ ನೂರು ಜನ ಬರ್ತಾರೆ ಕಲಿಯೋದಕ್ಕೆ. ಆ ವರ್ಕ್ಶಾಪ್ ಆ ಒಂದು ಒಂದು ವಾರದ ಒಂದು ಶಿಬಿರದಲ್ಲಿ ಒಂದಷ್ಟು ಜನ ಬಂದಾಗ ಒಂದ್ ಇಬ್ರೋ ಮೂರ್ ಜನ ಆದ್ರು ಅದರಲ್ಲಿ ತುಂಬಾ ಇಂಟ್ರೆಸ್ಟ್ ಕೊಟ್ಟು savithakka ಹಂಗೆ ನಾವು ಹೆಂಗ್ ಕಲಿಬೋದು, ಇದನ್ನ ಹೆಂಗ್ ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತೆಲ್ಲ ಕೇಳ್ತಾ ಇರ್ತಾರೆ. ಸೊ ಅದು ಖುಷಿ ಆಗುತ್ತೆ ನಿಜವಾಗ್ಲೂ. ಆಮೇಲೆ ಅವ್ರು ಎಲ್ರಿಗೂ ಇವಾಗ ಈಗ ನೋಡಿ ಜನಪದ ಪ್ರಕಾರ ಆಗಿರ್ಬೋದು, ಆ ಮತ್ತೆ ಜನಪದ ಗೀತೆಗಳಾಗಿರ್ಬೋದು, ಎಲ್ಲವನ್ನ ಕಲಿಯುವಂತಹ ಆಸಕ್ತಿ ಬಹಳ ಬಹಳ ತೋರಿಸ್ತಾರೆ. ಯಾಕಂದ್ರೆ ನಾನೊಬ್ಬ ಜನಪದಕ್ಕೆ ಎಲ್ ಯಾವ್ದಾದ್ರು ಕಾಂಪಿಟೇಷನ್ಗೆ ಜಜ್ಮೆಂಟ್ಗೆ ಹೋದಾಗ ನನ್ಗೆ ಅನಿಸ್ತಾ ಇರುತ್ತೆ, ಎಷ್ಟೊಂದ್ ಕಾಲೇಜಿಂದ ಬಂದಿರ್ತಾರೆ, ಆ ಮಕ್ಳು ತೋರಿಸುವಂತ ಆಸಕ್ತಿ ಇದೆಯಲ್ಲ. ಆಮೇಲೆ ನನ್ಗೆ ನನಗೆ ಎಷ್ಟೊಂದು ನಾನು ಕಲ್ತಿರ್ತೀನಿ ಅಲ್ಲಿ ಹೋದಾಗ, ಹೊಸ ಹೊಸ ಪ್ರಕಾರದಿಂದ ಎಲ್ಲೋ ಎಲ್ಲಿನೋ ತಂದಿರ್ತಾರೆ ಹಾಡೋದಕ್ಕೆ ಅದೆಲ್ಲ. ಸೊ ಜನರು ಇಲ್ಲ, ನಾವ್ ಅನ್ಕೊಳ್ತೀವಿ ಅಷ್ಟೇ ಮಾಡ್ತಿಲ್ಲ ಅಂತ, ಬಟ್ ಕೆಲವರು ನಿಜವಾಗ್ಲೂ ಜೆನ್ಯೂನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ನಿಜವಾಗ್ಲೂ.
ನೀವು ಕದಂಬೋತ್ಸವದಲ್ಲಿ ಆಡಿದಿರಾ, ಹಂಪಿ ಉತ್ಸವದಲ್ಲಿ ಆಡಿದಿರಾ, ಮೈಸೂರು ದಸರಾದಲ್ಲೆಲ್ಲ ಆಡಿದಿರಾ.
ಹ್ಮ್
ಜನಗಳ ಅಲ್ಲಿನ ಜನಗಳ ಒಂದು ಅವರ ನಿಮ್ಮ ಗಾಯನದ ಬಗ್ಗೆ ಇರ್ಲಿ, ಜನಪದದ ಬಗ್ಗೆ ಇರ್ಲಿ, ಅವರ ಅಭಿಪ್ರಾಯ ಅವರ ಒಂದು ಹೇಗಿರುತ್ತೆ ಅದೆಲ್ಲ?
ಇಲ್ಲ, ಎಲ್ಲಾ ಕಡೆ ಸರ್. ಆ ನಾನು ಅಲ್ಲಿ ಇಲ್ಲಿ ಅಂತ ಹೇಳಕ್ ಸಹ ಇಲ್ಲ. ಪ್ರತಿ ಒಂದು ವೇದಿಕೆಯಲ್ಲೂ ಬಹಳಷ್ಟು ಬಹಳಷ್ಟು ಖುಷಿಯಿಂದ, ಆಸಕ್ತಿಯಿಂದ, ಇಷ್ಟದಿಂದ ಇಷ್ಟಪಡ್ತಾರೆ. ಯಾಕಂತ ಹೇಳಿದ್ರೆ ಜನಪದನೇ ಹಾಗೆ, ಪ್ರತಿ ಅದು ಡೈರೆಕ್ಟ್ ಆಗಿ ಒಂದು ಒಬ್ಬ ಮನುಷ್ಯನ ಎದೆಗೆ ನಾಟುವಂತಹ ಒಂದು ಪ್ರಕಾರ ಅದು ಜನಪದ. ಸೊ ಅಷ್ಟು ಆನಂದವಾಗಿ ಕ- ಮತ್ತೆ ಕ- ತುಂಬಾ ಖುಷಿ ಪಡ್ತಾರೆ. ಜನಪದ it's like jumping ಒಂಥರ. ಆ ಒಂದು ನಿಮ್ಗೆ ನಿಮ್ಗೆ ಎಲ್ಲೋ ನೀವು ಸುಮ್ಮನೆ ಹಿಂಗ್ ಮಲಗಿದ್ರೆ ಟಕ್ ಅಂತ ಎಪ್ಸುವಂತಹ ಒಂದು ಪ್ರಕಾರ ಅದು ಜನಪದ. ಸೊ ಬಹಳ ಖುಷಿಯಿಂದ ನಮ್ಮನ್ನೆಲ್ಲ ಪ್ರತಿ ಸಲ ಕರ್ಸ್ಕೊಳ್ತಾರೆ. ಒಂದ್ ದುಃಖದ ವಿಷಯ ಏನು ಅಂತ ಹೇಳಿದ್ರೆ, ಮುಂಚೆ ನಾವು ಕದಂಬೋತ್ಸವ ಆಗಿರ್ಬೋದು, ಹಂಪಿ ಉತ್ಸವ ಆಗಿ ಹಂಪಿ ಉತ್ಸವ ನಾನು ಕೆಲಸ ಮಾಡಿದ್ದೀನಿ ಕಪ್ಪಣ್ಣ ಸರ್ ಜೊತೆಲಿ, ಮತ್ತೆ ಮೈಸೂರು ದಸರಾ ಆಗಿರಬಹುದು, ಮತ್ತೆ ಆ, ಬೆಳವಡಿ ಉತ್ಸಾಹ ಉತ್ಸವ ಆಗಿರಬಹುದು, ಲಕ್ಕುಂಡಿ ಉತ್ಸವ, ಎಲ್ಲಾ ಉತ್ಸವಗಳಲ್ಲೂ ನಾವು ಹಾಡ್ಬಿಟ್ಟಿದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಜವಾಗ್ಲೂ ಬಹಳ ನಾನು ನೊಂದ್ಕೊಂಡು ಹೇಳ್ತಾ ಇದ್ದೀನಿ, ಜನಪದವನ್ನ ಅಥವಾ ಯಾವುದೇ ಪ್ರಕಾರದ, ಈಗ ಸುಗಮ ಸಂಗೀತ ಪ್ರಕ ಪ್ರಕಾರ ಆಗಿರ್ಬೋದು ಅಥವಾ ಆ ಶಾಸ್ತ್ರೀಯ ಸಂಗೀತ ಪ್ರಕಾರ ಆಗಿರ್ಬೋದು, ಯಾವ ಪ್ರಕಾರಕ್ಕೂ ಯಾವ ಮಾನ್ಯತೆನೂ ಸಿಗ್ತಾ ಇಲ್ಲ. ಇವಾಗ ನಾ- ನಾವೇ ನೋಡ್ತಾ ಇದೀವಿ, ಪ್ರತಿ ಉತ್ಸವಗಳಲ್ಲೂ ಬೇರೆ ಹೊರ ಆ, ರಾಜ್ಯಗಳಿಂದ ಬರುವಂತಹ ಗಾಯಕರೇ ಇವ್ರು ಮನ್ನಣೆ ಕೊಡ್ತಾ ಇರೋ ಹೊರತು ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ತಾರೆ ಅವ್ರಿಗೆ. ಒಂದೂವರೆ ಗಂಟೆ, ಎರಡೂವರೆ ಗಂಟೆ ಕಾರ್ಯಕ್ರಮ ಕೊಡೋದಕ್ಕೆ ಅವಕಾಶ ಕೊಡ್ತಾರೆ ಅವ್ರಿಗೆ. ಆದ್ರೆ ನಮ್ಮಂತ ಕಲಾವಿದರಿಗೆ, ಆಮೇಲೆ ಇಲ್ಲಿರುವಂತಹ ಬರೀ ಚಿತ್ರಗೀತೆಗಳ ಆ, ಕಲಾವಿದರಿಗೆ ಮಾತ್ರ ಕಾರ್ಯಕ್ರಮ ಸಿಗ್ತಾ ಇದೆ. ಯಾವುದೇ ನೀವು ದೊಡ್ಡ ವೇದಿಕೆಯಲ್ಲಿ ನೀವು ನೋಡಿ, ನೀವು ಯಾವ ಉತ್ಸವದಲ್ಲಿ ನೋಡಿ, ನೀವು ಪ್ರತಿ ಚಲನಚಿತ್ರ ಗೀತೆ ಚಲನಚಿತ್ರ ಗೀತೆ ಎಲ್ಲ ಒಂದು ಒಂದೂವರೆ ಗಂಟೆ, ಎರಡು ಗಂಟೆ ಕಾರ್ಯಕ್ರಮ, ಅವ್ರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಹೋಗ್ತಿದೆ. ಯಾಕೆ ಹಿಂಗಾಗ್ತಾ ಇದೆ? ಮತ್ತೆ ಅದೇ ಜನಪದ ಭಕ್ತಿಗೀತೆ, ಭಾವಗೀತೆ, ರಂಗಗೀತೆ, ತತ್ವಪದ ಅಥವಾ ಶಾಸ್ತ್ರೀಯ ಸಂಗೀತಕ್ಕೆ ಹತ್ತತ್ತು ನಿಮಿಷ ಸಮಯ ಕೊಡ್ತಾ ಇದ್ದಾರೆ. ನಾವು ಮೈಕ್ ಚೆಕ್ ಮಾಡ್ಕೊಂಡು ಹಲೋ ಅನ್ನೋ ಅಷ್ಟರಲ್ಲೇ ಸಮಯ ಆಗೋಗಿರುತ್ತೆ. ಇನ್ನೇನ್ ನಾವು ಹಾಡಕ್ ಸಾಧ್ಯ ಅಲ್ಲಿ? ಆಮೇಲೆ ಅದಕ್ಕೂ ನಾವು ಹೋಗಿ ಅರ್ಜಿ ಕೊಡ್ಬೇಕು. ಹೇಗೆ, ಏನಕ್ಕೆ ಇಷ್ಟ್ರ ಮಟ್ಟಕ್ಕೆ ಒಂದ್ ಇಪ್ಪತ್ತೈದು ವರ್ಷದಿಂದ ನಾನು ಈ ಜರ್ನಿಲಿ ಬಂದು ಇಷ್ಟರಲ್ಲಿ ನಿಂತ್ಕೊಂಡ್ರು ನೀವೊಂದು ಅಪ್ಲಿಕೇಶನ್ ಕೊಡಿ ಅಂತ ಕೇಳ್ತಾರೆ ನಮ್ಮನ್ನೆಲ್ಲ. ಎಲ್ಲಿಗೆ ಬಂತು ನಮ್ಮ ನಿಜವಾಗ್ಲೂ ಸಂಸ್ಕೃತಿ? ನಮ್ಮ ಸರ್ಕಾರ ಸಂಸ್ಕೃತಿನ ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಬರೀ ಬಾಯಿ ಮಾತ್ರ ಹೇಳ್ತಾರ ಹೊರತು ಯಾವ ಸರ್ಕಾರ ಬಂದ್ರು ಇದೇ ಕತೆನೆ. ನಾನು ಈಗ ಯಾರನ್ನು ದೂಷಣೆ ಮಾಡ್ತಿಲ್ಲ ಇಲ್ಲಿ, ಬಟ್ ಅವ್ರ ಪ್ರತಿಯೊಬ್ಬರ ಜವಾಬ್ದಾರಿ ಆಗಿದೆ ಇದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜವಾಬ್ದಾರಿ ಆಗಿದೆ. ಮತ್ತೆ ಇದು ಯಾವಾಗ ಸಂಸ್ಕೃತಿ ಇಲಾಖೆಯಿಂದ ಇಂದ ಡಿ ಸಿಗೆ ಹ್ಯಾಂಡ್ ಓವರ್ ಆಯ್ತು, ಪ್ರತಿ ಜಿಲ್ಲೆಯ ಡಿ ಸಿಗೆ ಹ್ಯಾಂಡ್ ಓವರ್ ಆಯ್ತು, ಅಲ್ಲಿಗೆ ಕಲಾವಿದರ ಜೀವನ ಮುಗೀತು ಅಂತಾನೆ ಅರ್ಥ. ಅಲ್ಲಿಂದ ಶುರುವಾಯ್ತು ನೋಡಿ. ಪ್ರತಿ ಆ ಆ ಈವೆಂಟ್ ಮ್ಯಾನೇಜ್ಮೆಂಟ್ಗಳಿಗೆ ಯಾರು ಚೆನ್ನಾಗಿ ಗೊತ್ತಿರ್ತಾರೋ ಅವ್ರಿಗೆ ಮಾತ್ರ ಕಾರ್ಯಕ್ರಮ ಹೋಗ್ತಾ ಇದೆ ಹೊರತು ಇನ್ಯಾರಿಗೂ ನಿಜವಾದ ಕಲಾವಿದರಿಗೆ ಕಾರ್ಯಕ್ರಮ ಇಲ್ಲ ಇವಾಗ. ಇದು ಬಹಳ ದುಃಖಕರವಾದ ವಿಷಯ. ನಮ್ ಪ್ರತಿ ಮೊನ್ನೆನೂ ಮೈಸೂರು ದಸರಾ ಆದಾಗ್ಲೂ ಇದೇ ಮಾತು ನಾನು ಆ, ಮಾತೆತ್ತಿದ್ದೆ. ಪ್ರತಿ ಸಲ ಉತ್ಸವಗಳಾದಾಗ್ಲೂ ಇದೇ ನಡೀತಾ ಇದೆ. ಮತ್ತೆ ಪೇಮೆಂಟ್ಗಳಾಗೋದಿಲ್ಲ. ಯಾಕೆ ಹೀಗಾಗ್ತಿದೆ ಅಂತ ನಿಜವಾಗ್ಲೂ ಕ್ವಶನ್ ಮಾರ್ಕ್ ಆಗಿದೆ. ಆಮೇಲೆ ಎಲ್ಲರೂ ಎಲ್ಲರೂ ಒಗ್ಗಟ್ಟಿನಿಂದನೂ ಮಾತಾಡ್ತಿದೀವಿ, ಹೋರಾಡ್ತಿದೀವಿ, ಎಲ್ಲ ಪತ್ರಿಕೆ ಹೇಳಿಕೆಗಳನ್ನು ಕೊಡ್ತಾ ಇದೀವಿ. ಆದ್ರೆ ಸರ್ಕಾರ ಮಾತ್ರ ಇದ್ರ ಕಡೆ ಗಮನ ಕೊಡ್ತಾನೆ ಇಲ್ಲ ಅಂತ ಬಹಳ ದುಃಖದಿಂದನೇ ಹೇಳಕ್ ಇಷ್ಟಪಡ್ತೀನಿ.
ಜನ ಜನರಿಗೆ ಜನಪದದ ಬಗ್ಗೆ ಒಲವಿದೆ, ಅವ್ರ ಅಭಿರುಚಿನ ಇವರೇ ಬಲವಂತವಾಗಿ ಬದಲಾಯಿಸ್ತಾ ಇದ್ದಾರೆ ಏನು?
ಹೌದು. ಖಂಡಿತವಾಗ್ಲು ಎಲ್ಲಾ ಕಡೆ ಚಿತ್ರಗೀತೆ ಸರ್. ಎಲ್ಲ ನಾನು ಆ ಚಿತ್ರಗೀತೆ ವಿರುದ್ಧ ಇಲ್ಲ, ಯಾಕಂದ್ರೆ ನಾನು ಚಿತ್ರಗೀತೆ ಹಾಡ್ ಬಂದಿರೋಳು, ಇವತ್ತಿಗೂ ಹಾಡ್ತೀನಿ ಬೇಕು ಅಂದ್ರೆ. ಆದರೆ ಬೇರೆ ಪ್ರಕಾರದ ಕಲಾವಿದರನ್ನು ಕೊಡಿ ಅವಕಾಶ. ನೀವು ನೀವು ಮುಖ್ಯ ವೇದಿಕೆಯಲ್ಲಿ ಹೇಗೆ ನೀವು ಚಿತ್ರಗೀತೆಗಳು ಕೊಡ್ತೀರೋ, ಮುಖ್ಯ ವೇದಿಕೆಗಳಲ್ಲಿ ಅದೇ ನೀವು ಒಂದೂವರೆ ಗಂಟೆ ಕೊಡಿ ಕಾರ್ಯಕ್ರಮನ ಕೊಡಿ, ನೀವು ಜನಪದಕ್ಕೂ ಕೊಡಿ ಅವಕಾಶವನ್ನ. ಯಾಕೆ ಮಾಡಲ್ಲ? ಯಾಕೆ ಸಾಧ್ಯ ಇಲ್ಲ ಅಲ್ವಾ? ಅದು ನೀವು ಕೊಡಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಬರೀ ಚಿತ್ರಗೀತೆಗಳು ಆ ಒಂದು ಬಿಡಿ, ನಮ್ಗೆ ಮಾತಾಡಕ್ ಹೋದ್ರೆ ನಿಮ್ಗೆ ಬಹಳ ಬೇಜಾರಾಗುತ್ತೆ ನಿಜವಾಗ್ಲೂ. ಯಾಕಂತ ಹೇಳಿದ್ರೆ ಪ್ರತಿ ಸಲ ಆದಾಗ್ಲೂ ನಮ್ಗೆ ಓ ನಿಮ್ದು ಪ್ರೋಗ್ರಾಮ್ ಇಲ್ವಾ ಮೇಡಮ್, ಹಂಗಿಲ್ಲ, ಹೆಂಗ್ ಕೇಳ್ಬೇಕು, ಯಾರನ್ನ ಕೇಳ್ಬೇಕು ನಾವು ಅಂತ ಅನ್ಸುತ್ತೆ ನಿಜವಾಗ್ಲೂ. ದುಃಖಕರ ವಿಷಯ ಸರ್ ಇದು ನಿಜವಾಗ್ಲು.
ನಿಮ್ಮ ಜನಪದ ಹಾಡುಗಾರ್ತಿ ಒಬ್ಬರಿಗೆ ಪದ್ಮ ಪ್ರಶಸ್ತಿ ಬಂತು ಕೇಂದ್ರ ಸರ್ಕಾರದ್ದು.
ಹ್ಮ್
ಅವ್ರನ್ನು ಎಲ್ಲೋ ಆಡ್ಸೋ ಆಡ್ಸ್ತಕ್ಕಂಥದ್ದು ಎಲ್ಲೂ ಕಾಣ್ತಿಲ್ಲ ಯಾವ ಕಾರ್ಯಕ್ರಮ ಅವರು.
<laughs> ಆ ಖಂಡಿತವಾಗ್ಲೂ ಅದೇ ಹೇಳುದಲ್ಲ ಸರ್, ನಮ್ಮ ಸರ್ಕಾರ ಹೇಗಿದೆ ಅಂತ ಹೇಳಿದ್ರೆ ಅಥವಾ ನಮ್ಮ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಆ ಬರೀ ಆ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಒಂದು ಪೂರ್ತಿಯಾದ ಕಾರ್ಯಕ್ರಮ ಹೋಗ್ಬಿಟ್ರೆ ನಿಜ ಹೇಳ್ಬೇಕು ಅಂದ್ರೆ ಆ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ನಮ್ಮ ಆ, ಪ್ರಶಸ್ತಿ ಬಂದಂತಹ ಗಾಯಕರ ಬಗ್ಗೆ ಒಂದು ಚೂರು ಅರಿವು ಕೂಡ ಇರೋದಿಲ್ಲ. ಮತ್ತಿನ್ನೆಲ್ಲಿಂದ ಹಾಡಿಸ್ತಾರೆ? ಇವಾಗ ನಮ್ಗೆ ಅಂದ್ರೆ ಡೈರೆಕ್ಟ್ ಆಗಿ ಕಾಲ್ ಬರೋದು, ಕ ಸಂಸ್ಕೃತಿ ಇಲಾಖೆ ಅಂತ ಹೇಳಿ ಇಂದ ಡೈರೆಕ್ಟ್ ಆಗಿ ನಮ್ಗೆ ಕಾಲ್ ಬರೋದು, ಆ ಮೇಡಮ್ ಈ ತರ ಕಾರ್ಯಕ್ರಮ ಇದೆ, ಈ ಡೇಟಿಗೆ ನಿಮ್ ಹೆಸರು ಹಾಕೊಂಡಿದೀವಿ, ಆ ಡೇಟಿಗೆ ನಿಮ್ಗೆ ಆಗತ್ತಾ ಅಂತೆಲ್ಲ ಕೇಳಿ ನಮ್ಗೆ ಮುಂಚೆ ಎಲ್ಲ ಫೋನ್ ಬರೋದು, ನಾವು ಹೋಗ್ತಾ ಇದ್ವಿ. ಈಗ ಯಾರ್ ಕಾಲ್ ಮಾಡ್ತಾರೆ? ನನ್ ಇವಾಗ ನಾ ಅವ್ರ ಬಿಡಿ, ಇವಾಗ ನೀವೇನ್ ಯಾರ ಬಗ್ಗೆ ಹೇಳಿದ್ರಿ, ಮಂಜಮ್ಮ ಜೋಗ್ತಿ ಅವ್ರ ಬಗ್ಗೆ ಹೇಳಿದ್ರಿ, ಅಂತ ದೊಡ್ಡ ಮೇರ ಕಲಾವಿದೆ ಅವರು, ಅವ್ರಿಗೆ ಬಿಡಿ. ಇವಾಗ ನಮ್ಮಂತ ಕಲಾವಿದರು ಕೂಡ ನಮ್ ಕೈಯಾಗ ಫೋನ್ ಬರೋದಿಲ್ಲ, ಈಗ ನಮ್ಗೆ ಡೈರೆಕ್ಟ್ ಆಗಿ ಬರೋದಿಲ್ಲ. ಎಲ್ಲರೂ ನಮ್ಗೆ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ನಮ್ಗೆ ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಮಾತ್ರ, ಒಂದಷ್ಟು ಪರ್ಸೆಂಟೇಜ್ ಕೊಟ್ರೆ ಮಾತ್ರ ಎಲ್ಲವೂ ಕಾರ್ಯಕ್ರಮ ಹೋಗ್ತಾ ಇದೆ ಅಷ್ಟೇ. ಅದು ನೇರವಾಗೇ ಹೇಳ್ತೀನಿ ನಾನು.
ಅಂದ್ರೆ ನೀವು ಜನಪದಕ್ಕೆ ಇವರು ಏನು ಸರ್ಕಾರದವರು ಎಲ್ಲೋ ಒಂಥರ ನೆಗ್ಲೆಕ್ಟ್ ಮಾಡಿದ್ದಾರೆ, ನಿರ್ಲಕ್ಷ್ಯ ಮಾಡಿ.
ಖಂಡಿತವಾಗೂ ನಾನು ಹೇಳುದಲ್ಲ ಸರ್, ಬರೀ ಜನಪದ ಅಂತ ಇಲ್ಲ, ತತ್ವಪದ, ರಂಗಗೀತೆ, ಮತ್ತೆ ಶಾಸ್ತ್ರೀಯ ಸಂಗೀತದವರು ತುಂಬಾ ಬಹಳ ಬೇಜಾರು ಮಾಡ್ಕೊಳ್ತಾರೆ, ದೊಡ್ಡ ದೊಡ್ಡ ಕಲಾವಿದರು ಬೇಜಾರು ಮಾಡ್ಕೊಳ್ತಾರೆ, ದೊಡ್ಡ ದೊಡ್ಡ ಸುಗಮ ಸಂಗೀತ ಗಾಯಕರು ಬೇಜಾರು ಮಾಡ್ಕೊಂಡಿದ್ದಾರೆ. ನಾನು ಆ ಒಂದು ಉಸಿರೆತ್ತಿದ್ದಕ್ಕೆ ಎಷ್ಟು ಎಲ್ಲರೂ ಮಾತಾಡಿದ್ರು, ರತ್ನಮಾಲಾ ಪ್ರಕಾಶ್ ಆಗಿರ್ಬಹುದು, ಇಂದು ವಿಶ್ವನಾಥ್ ಆಗಿರ್ಬೋದು, ಬಿ ಆರ್ ಛಾಯಾ ಮೇಡಮ್ ಆಗಿರ್ಬೋದು, ಆ ಅನಂತಕೃಷ್ಣ ಶರ್ಮಾ ಸರ್ ಅವರು ಅದೇ ಹೇಳಿದ್ರು, ಎಲ್ಲಿ ಎಲ್ಲಿ ಹೋಗ್ತಿದೆ ನಮ್ಮ ಇದು ಸಂಗೀತ, ನಮ್ಮ ಸಂಸ್ಕೃತಿ ಎಲ್ಲಿ ಹೋಗ್ತಾ ಇದೆ? ನಾವು ಯಾವ್ದೋ ಬೇರೆಯವ್ರನ್ನ ಕರೆಸ್ಬಿಟ್ಟು ಬೇರೆ ಆ ಭಾಷೆಯಲ್ಲಿ ಹಾಡ್ಸೋದನ್ನ ಮೆರಿತೀವಿ, ಅದನ್ನೇ ಖುಷಿ ಪಡ್ತೀವಿ, ಅದೇ ಉತ್ಸವ ಅಂತ ಆಗುತ್ತೆ ಹೊರತು. ಆಮೇಲೆ ಬರೀ ಬರೀ ಯಾವುದೇ ಉತ್ಸವದಲ್ಲಿ ನೋಡಿ, ಯಾವ ಬರೀ ಫಿಲಮ್ ಸ್ಟಾರ್ಸ್, ಫಿಲಮ್ ಸಾಂಗ್ಸ್ ಇಷ್ಟೇ ಬಿಟ್ರೆ ಬೇರೆ ಯಾವ ಪ್ರಕಾರದಿಲ್ಲ ಸರ್. ನಾನು ಜನಪದ ಮಾತ್ರ ಹೇಳ್ತಿಲ್ಲ, ಬೇರೆ ಯಾವ ಪ್ರಕಾರನೂ ಇಲ್ಲ ಅಲ್ಲಿ.
ಕನ್ನಡ ಸಂಸ್ಕೃತಿ ಇಲಾಖೆ ಪ್ರಮುಖ ಗಮನಕ್ಕೆ ನೀವೇನು ತಂದಿಲ್ವ ಇದು?
ಎಲ್ಲ ಗೊತ್ತಿದೆ ಸರ್, ಯಾಕೆ ಗೊತ್ತಿರಲ್ಲ ಅವ್ರಿಗೆ? ನಮ್ ಕೈಲಿಲ್ಲ ಮೇಡಮ್ ಅಂತಾರೆ <laughs> ಪ್ರತಿ ಸಲಾನು. ಇದೆಲ್ಲ ಆದಾಗ್ಲೂ ಸರ್ ಯಾಕೆ ನೀವೆಲ್ಲ ಮಾತಾಡಲ್ಲ ಅಂತ ಹೇಳಿದ್ರೆ ಹೇಳಿದ್ರೆ ಮೇಡಮ್ ನಮ್ ಕೈಲಿರಲ್ಲ ಮೇಡಮ್, ಎಲ್ಲ ಅಲ್ಲಿ ಡಿ ಸಿ ಹ್ಯಾಂಡ್ ಓವರ್, ಅದು ನಮ್ಗೇನು ಗೊತ್ತಿರಲ್ಲ ಅಂತ ಹೇಳ್ತಾರೆ. ಸೊ ಇನ್ಯಾರು ಕೇಳ್ಬೇಕು ನಾವು? ಅದು ಅದೇ ಬೇಲಿನೇ ಇದು ಮ ಮೇದಾಗ ಇನ್ಯಾರು ಹೇಳ್ತೀರಾ ಅಲ್ವಾ?
ಇಷ್ಟು ಇಷ್ಟರೊಳಗೂ ನಿಮ್ಗೆ ಸಾರ್ಥಕ ತಂದ್ಕೊಟ್ಟು ಸಾರ್ಥಕತೆ ತಂದ್ಕೊಟ್ಟ ಒಂದು ಈ ಕಾರ್ಯಕ್ರಮ ಆಗ್ಲಿ, ಅನುಭವ ಆಗ್ಲಿ, ಈ ಜಾನಪದ ಪ್ರಕಾರ ಗಾಯನದಲ್ಲಿ ಏನು ನಿಮ್ಗೆ?
ಹಾ ಇಲ್ಲ, ನನ್ಗೆ ಸಾರ್ಥಕತೆ ಅನ್ನೋದು ನನ್ಗಿನ್ನೂ <laughs> ಅನ್ಸೇ ಇಲ್ಲ ಸರ್. ಅಂದ್ರೆ ತುಂಬ ಬಹಳ ಖುಷಿ ಇದೆ, ಬಹಳ ಹೆಮ್ಮೆ ಇದೆ ನನ್ಗೆ. ನನಗೆ ನನ್ ಚಿಕ್ಕ ವೇದಿಕೆನೂ ಬಹಳ ಖುಷಿ ಕೊಟ್ಟಿದೆ, ದೊಡ್ಡ ವೇದಿಕೆನೂ ಅಷ್ಟೇ ಖುಷಿ ಕೊಟ್ಟಿದೆ. ಎಷ್ಟೋ ಸಲ ದೊಡ್ಡ ವೇದಿಕೆಗಳ ನಾವ್ ಅನ್ಕೊಂಡಂಗ್ ಆಗೇ ಇರೋದಿಲ್ಲ. ಹಂಗ್ ನೋಡೋಕೋದ್ರೆ ತುಂಬಾ ಚಿಕ್ಕ ವೇದಿಕೆಯಲ್ಲಿ ಅದಕ್ಕಿನ್ನ ಹತ್ತರಷ್ಟು ಗೌರವ, ಹತ್ತರಷ್ಟು ಇದು ಸಿಕ್ಕಿರುತ್ತೆ. ಸೊ ನನ್ಗೆ ಇದೇ ಆ, ಮುಖ್ಯ ಅಥವಾ ನಂಗೆ ಇಲ್ಲೇ ಸಿಕ್ತು ಅನ್ನೋದು ನನ್ಗೆ ಅನ್ಸಿಲ್ಲ. ಅನ್ಸ್ಲೂಬಾರ್ದು ಒಬ್ಬ ಕಲಾವಿದನಿಗೆ. ಅಂತ ಹಾಗಿದ್ದಾಗ ಮಾತ್ರ ನಮ್ಗೆ ಇನ್ನು ಮತ್ತಷ್ಟು ಮಾಡ್ಬೇಕು, ಇನ್ನಷ್ಟು ಮಾಡ್ಬೇಕು, ಇನ್ನೇನೋ ಮಾಡ್ಬೇಕು ಅನ್ನೋದೊಂದು ತುಡಿತ ನಮ್ಮಲ್ಲಿ ಇದ್ದೇ ಇರುತ್ತೆ, ಇರ್ಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ಪ್ರತಿ ವೇದಿಕೆನೂ ನನ್ಗೆ ಒಂದು ಬಹಳ ಒಳ್ಳೆಯ ಒಳ್ಳೆಯ ಅನುಭವಗಳನ್ನ ಕೊಟ್ಟಂತಹ ವೇದಿಕೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಪ್ರತಿ ವೇದಿಕೆನೂ ನನಗೆ ದೇವಸ್ಥಾನ ಇದ್ದಾಗೆ, ಅದೇನೋ ಅವತ್ತು ಪೂಜೆ ನಡೆದಿರುತ್ತೋ, ಮಹಾ ಅಭಿಷೇಕ ನಡೆದಿರುತ್ತೋ, ಏನೋ ಒಂದಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ ಸರ್. ಅವನ್ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ನಾಕರ ಜ್ವರ ಬಂದು ಹುನ್ನರಳಾಡಿ ಸಾಯಬಾರ್ದ, ಕಳ್ಳ ಅವನಾಯ್ಸ ತೊಡೆಯ ಬರಲಿಲ್ಲ ತಂಗ್ಯವ್ವ, ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.